ಬಂದು ಜಾತಕ ವಿಮರ್ಶೆಯನ್ನು ಮಾಡಿಸಿ ನಿಮ್ಮದೇನಾದ್ರು ಸಮಸ್ಯೆಗಳಿದ್ರೆ ಖಂಡಿತ ಅದನ್ನ ಅತ್ಯಂತ ಸುಲಭವಾಗಿ ಸೂಕ್ಷ್ಮವಾಗಿ ಪರಿಹಾರವನ್ನ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತೀವಿ. ಅದಕ್ಕೇನು ಶುಲ್ಕ ಇಲ್ಲ, ಅವರು ಯಥಾಶಕ್ತಿ ದಕ್ಷಿಣೆ.
ಅನೇಕ ಜನರಿಗೆ ಸಮಸ್ಯೆಗಳಿರುತ್ತೆ, ಅದು ಕೆಲಸದಾಗ್ಲಿ, ಮದುವೆ ವಿಳಂಬ ಆಗಲಿ, ಸಂತಾನ ಫಲ ಆಗಲಿ, ಅನೇಕ ಸಮಸ್ಯೆಗಳಿರುತ್ತೆ. ಅಂದ್ರೆ ಇಲ್ಲಿಗೆ ಬಂದ್ರೆ ಅವರ ಜಾತಕ ನೋಡಿ ನೀವು ಹೇಗೆ ಪರಿಹಾರ ಮಾಡ್ಕೊಡ್ತೀರಾ? ಅಂದ್ರೆ ಕೆಲವರಿಗೆ ಹೋಮ ಮಾಡ್ಲಿಕ್ಕೂ ಸ್ವಲ್ಪ ದುಡ್ಡಿರಲ್ಲ, ಸುಲಭವಾಗಿ ಆ ಥರ ಏನಾದ್ರು ಪರಿಹಾರ ನಿಮ್ಮಿಂದ ಸಾಧ್ಯನಾ ಗುರುಗಳೇ?
ಆ ಉದ್ಯೋಗಕ್ಕೆ ಮೂರು ಬುಧವಾರ ಒಂದು ಸಣ್ಣ ಬಟ್ಲಲ್ಲಿ ಇಟ್ಟರು ಕೂಡ ಒಂದು ಹಿತ್ತಾಳೆ ಪಾತ್ರೆಯಲ್ಲಿ ಹೆಸರು ಕಾಳಲು ಮತ್ತು ಹಾಲನ್ನು ಹಾಕಿಡೋದು, ಬಂದು ಒಂದು ಮೂರು ಪ್ರದಕ್ಷಿಣೆ ಮಾಡಿ ಅಲ್ಲಿ ಇಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗೋದು. ಮೂರು ವಾರ ಮಾಡಿದ್ರೆ ನಾಲ್ಕನೇ ವಾರ ಅವನಿಗೆ ಉದ್ಯೋಗ ಸಿಗುತ್ತೆ. ಇದು ಯಾವುದು ನಾವು ಉತ್ಪ್ರೇಕ್ಷೆಯಿಂದ ಇಲ್ಲಿ ಹೇಳ್ತಾ ಇರೋದಲ್ಲ, ಇಲ್ಲೇ ಬಂದು ಸಾಕಷ್ಟು ಜನಕ್ಕೆ ಆಗಿರ್ತಕ್ಕಂಥದ್ದು. ಕಂಕಣ ಭಾಗ್ಯ ಮದುವೆಗೋಸ್ಕರವಾಗಿರ್ತಕ್ಕಂಥದ್ದು, ಅದಕ್ಕೆ ಕಲ್ಯಾಣೋತ್ಸವ ಅಂತ ಇದೆ. ಕಲ್ಯಾಣೋತ್ಸವ ದೊಡ್ಡದು, ಯಾಕೆಂದ್ರೆ ಅದು ಹತ್ತಾರು ಸಾವಿರ ರೂಪಾಯಿ ಕಲ್ಯಾಣೋತ್ಸವ ಮಾಡಬೇಕು. ಆ ಸಂದರ್ಭದಲ್ಲಿ ಕಂಕಣ ಧಾರಣೆ ಆಗುತ್ತೆ. ಆ ಕಂಕಣವನ್ನ ಬಂದು ಕೇಳಿದ್ರೆ ಆ ಕಂಕಣವನ್ನ ಕೊಡ್ತೀವಿ, ಅದಕ್ಕೇನು ಶುಲ್ಕ ಇಲ್ಲ, ಅವರು ಯಥಾಶಕ್ತಿ ದಕ್ಷಿಣೆ ಅಷ್ಟೇ. ಹಾಗೆ ಮೊದಲನೇ ವಿವಾಹ ಆಗಿ ಎರಡನೇ ವಿವಾಹ ವಿಳಂಬ ಆಗ್ತಕ್ಕಂಥದ್ದು ಇದು ಕೆಲವು ಇರುತ್ತವೆ. ಹಾಗಾಗಿ ಅರ್ಕ ವಿವಾಹ, ಕದಳಿ ವಿವಾಹ, ಕುಂಭ ವಿವಾಹ ಇದೆಲ್ಲ ದೊಡ್ಡ ಕಾರ್ಯಕ್ರಮಗಳು, ಇದೆಲ್ಲ ದೊಡ್ಡ ಶಾಂತಿಗಳೇ. ಇದೆಲ್ಲ ಮಾಡುವುದು ಬದಲಾಗಿ ಇಲ್ಲಿ ಒಂಬತ್ತು ದಿನ ಒಂಬತ್ತು ಪ್ರದಕ್ಷಿಣೆ, ಒಂಬತ್ತು ನಮಸ್ಕಾರಾದಿಗಳನ್ನ ಇಲ್ಲಿ ಮಾಡ್ತಕ್ಕಂಥದ್ದು ಪದ್ಧತಿ ಇದೆ. ಇಲ್ಲ ನಮಗದಾಗ್ಲಿಲ್ಲ ಅಂದ್ರೆ ಪ್ರತಿ ಅಮಾವಾಸ್ಯೆ ಸಂಜೆ ದುರ್ಗಾ ಪೂಜೆ, ವಿಷ್ಣು ಸಹಸ್ರನಾಮ ಹೋಮ, ನವಗ್ರಹ ಹೋಮ, ಮನ್ಯುಸೂಕ್ತ ಹೋಮ ನಡೆಯುತ್ತೆ. ಇದಕ್ಕೆ ಭಾಗವಹಿಸಿದ್ರೆ ಅವರು ಕೂಡ ಅದರಿಂದ ಪರಿಹಾರ ಮಾಡ್ಕೊಳ್ಬೋದು. ಅದಕ್ಕೆ ಶುಲ್ಕ ಇರುತ್ತೆ ಅಷ್ಟೇ. ದೊಡ್ಡ ಹೋಮ ಅಂತ ಏನಿಲ್ಲ, ನಾನ್ನೂರು ರೂಪಾಯಿ ಇರುತ್ತೆ. ಅದಕ್ಕೋಸ್ಕರವಾಗಿ ಪೂಜಾದಿಗಳನ್ನು ಮಾಡಿಸಬಹುದು. ಮತ್ತೆ ಕೆಲವರಿಗೆ ದೃಷ್ಟಿಬಾಧೆ, ಒಳ್ಳೆಯ ಕೆಲಸ, ಉದ್ಯೋಗ, ವ್ಯವಹಾರ ಅಥವಾ ಕುಟುಂಬ ಚೆನ್ನಾಗಿದೆ ಅಂತಂದಾಗ ಕಣ್ಣು ದೃಷ್ಟಿ ಅಂತ ಏನು ಕರೀತಾರೆ, ಇದಕ್ಕೆ ಬೇರೆ ರೀತಿಯಾಗಿರ್ತಕ್ಕಂತಹ ಅನೇಕ ವೆಚ್ಚಗಳನ್ನು ಮಾಡ್ತಾರೆ. ಇಲ್ಲಿ ತುಂಬಾ ಸುಲಭವಾಗಿರ್ತಕ್ಕಂತಹ ನರಸಿಂಹದೇವರ ಪೂಜೆ ಪ್ರತಿ ಮತ್ತು ಭೂತರಾಜರು, ನರಸಿಂಹದೇವರ ದಂಡದ ಪೂಜೆ ಇವೆಲ್ಲವೂ ನಡೆಯುತ್ತೆ. ಅದು ಭೂತರಾಜರ ಪೂಜೆ ಪ್ರತಿ ಪೌರ್ಣಿಮೆಯ ಸಂಜೆ ನಡೆಯುತ್ತೆ. ಆ ಸಂಜೆಯ ಕಾಲದಲ್ಲಿ ಬಂದು ಭೂತರಾಜರ ಪೂಜಾದಿಗಳನ್ನು ಮಾಡಿಸಿ ಆ ದೃಷ್ಟಿದೋಷಾದಿಗಳ ಪರಿಹಾರ. ಸಾಮಾನ್ಯವಾಗಿರ್ತಕ್ಕಂಥದ್ದು ದುಷ್ಟ ಸಂಹಾರ, ಸ್ವತಃ ಎಂದು ವೈರಿನಾಶ ಅಂತ ಅವರಿಗೆ ಸುಮ್ಮನೆ ಕಿರುಕುಳಗಳನ್ನ ಕೊಡ್ತಾ ಇರ್ತಾರೆ. ಆ ಉದ್ಯೋಗದಲ್ಲೋ ವ್ಯಾಪಾರದಲ್ಲೋ ವ್ಯವಹಾರದಲ್ಲೋ ತೊಂದರೆ ಕೊಡ್ತಾ ಇರ್ತಾರೆ. ಅವ್ರಿಗೋಸ್ಕರವಾಗಿ ಮಧು ಅಭಿಷೇಕ ನಿರಂತರವಾಗಿ ನಡೆಯುತ್ತೆ. ಕ್ಷೇತ್ರಗಳು ಬಂದಂತಹ ಭಕ್ತಾದಿಗಳ ಕಷ್ಟ ವಜ್ರಲೇಪದಿಂದ ಯಾವ ರೀತಿ ಆ ವಜ್ರದ ಪರಿಹಾರ ಆಗುತ್ತೋ ಆ ರೀತಿಯಾಗಿ ಬೇಗ, ಅದಕ್ಕೆ ಅದಕ್ಕೆ ವಜ್ರಕ್ಷೇತ್ರ ಅಂತ ಹೆಸರು. ಯುಗಾದಿಯ ಪಂಚಾಂಗ ಶ್ರವಣ ಮುಗಿದ ಮೇಲೆ ಒಂದು ಸಲ ನಿಮ್ಮ ಜಾತಕಗಳನ್ನು ತೋರಿಸಿ. ಯಾಕೆಂದ್ರೆ ಆ ವರ್ಷದಲ್ಲಿ ಬದಲಾಗ್ತಕ್ಕಂಥದ್ದು ಅಥವಾ ಬದಲಾಗದೇ ಇರತಕ್ಕಂತಹ ಎಲ್ಲಾ ಗ್ರಹಗಳು ಇರತಕ್ಕಂಥದ್ದು. ಶ್ರೀ ವಜ್ರಕ್ಷೇತ್ರದಲ್ಲಿ ನಲವತ್ತೆಂಟನೇ ವರ್ಷದ ಶ್ರೀ ನರಸಿಂಹ ಜಯಂತಿಯ ಕಾರ್ಯಕ್ರಮ ಮೇ ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕು ಮೂರು ದಿವಸಗಳ ಕಾಲ ಹತ್ತನೇ ತಾರೀಕು ಅಶ್ವತ್ಥ ಕುಬೇರ ನರಸಿಂಹದೇವರಿಗೆ ಅಭಿಷೇಕ, ಮಹಾಸುದರ್ಶನ ಹೋಮ ಹಾಗೂ ಸಂಜೆ ಶ್ರೀ ಲಕ್ಷ್ಮೀ ನರಸಿಂಹದೇವರ ಕಲ್ಯಾಣೋತ್ಸವ ಮತ್ತು ರಥೋತ್ಸವ ಇದೆ. ಅದೇ ರೀತಿಯಾಗಿ ಮೇ ಹನ್ನೊಂದನೇ ತಾರೀಕು ನರಸಿಂಹ ಜಯಂತಿಯ ಮತ್ತು ಸ್ವಾತಿ ನಕ್ಷತ್ರದ ಪ್ರಯುಕ್ತ ಮೂಲದೇವರಿಗೆ ನೂರ ಎಂಟು ಲೀಟರ್ನ ಹಾಲಿನ ಅಭಿಷೇಕ, ಫಲಪಂಚಾಮೃತ ಅಭಿಷೇಕ, ಗರುಡನ ಸಮೇತವಾಗಿರ್ತಕ್ಕಂತಹ ಗರುಡೋತ್ಸವ, ಬ್ರಹ್ಮರಥೋತ್ಸವ ಆದ ಮೇಲೆ ಮೂರು ದಿನಗಳ ಕಾಲ ಹತ್ತು ಹನ್ನೊಂದು ಹನ್ನೆರಡು ಮೂರು ದಿನಗಳ ಕಾಲ ಬೆಳಗ್ಗಿನಿಂದ ಸಂಜೆಯವರೆಗೂ ನಿರಂತರ ಅನ್ನದಾನಾದಿಗಳು ನಡೆಯುತ್ತೆ. ನರಸಿಂಹದೇವರ ಅವತಾರ ಮಾಡಿರೋದು ದ್ವಾರದಲ್ಲಿ, ಅಂದ್ರೆ ಹೊಸರಿನಲ್ಲಾದ್ರಿಂದ ಅದೇ ಹೊಸರಿನಲ್ಲಿ ಉಗ್ರ ನರಸಿಂಹದೇವರ ಒಂದು ದ್ವಾರ ಪೂಜೆ ನಡೆಯುತ್ತೆ. ಬ್ರಹ್ಮ ಕಳಶಕ್ಕೆ ಪೂಜಾದಿಗಳು ನೂರ ಎಂಟು ಕಳಶಕ್ಕೆ ಪೂಜಾದಿಗಳು ನೂರ ಎಂಟು ಜನ ದಂಪತಿಗಳಿಂದ ನಡೆಯುತ್ತೆ. ಆ ದಯಮಾಡಿ ಅದಕ್ಕೆಲ್ಲರೂ ಈಗಲೇ ಆ ರಸೀದಿಗಳನ್ನು ಬರೆಸಿ ನೂರ ಎಂಟು ಜನ ಅದಕ್ಕೆ ಅವಕಾಶವನ್ನು ತಗೊಳ್ಬೇಕಾಗಿ ವಿನಂತಿ.